ಸೊ ಫ್ರೆಂಡ್ಸ್, ಏನಂದರೆ ವಿಡಿಯೋ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯಿತು. ಹಂಡ್ರೆಡ್ ಸಬ್ಸ್ಕ್ರೈಬರ್ ಅನ್ನೋಕ್ಕಿಂತ ಫ್ಯಾಮಿಲಿ ಅನ್ನೋದು ಬಿಟ್ಟರು ನನ್ನ ಫ್ಯಾಮಿಲಿಯಲ್ಲಿ ಹಂಡ್ರೆಡ್ ಪ್ಲಸ್ ಆಗಿದ್ದಾರೆ. ಈಗ ನೆಕ್ಸ್ಟ್ ಏನಪ್ಪ ಅಂದರೆ give away bird. Give away bird ನೋಡೋಕ್ಕಿಂತ ಮುಂಚೆ ನಿಮಗೆ ತಮ್ಲೈನ್ ನೋಡಿ ಅರ್ಥ ಆಗಿರುತ್ತೆ. ನಾನು ಹೇಳೋಕ್ಕೆ ಮುಂಚೆ ಆದರೂ ಹೇಳ್ತೀನಿ, ಒಂದು ಧೂಮ ರೆಗ್ದರ್ನ ಹೈ ಕ್ವಾಲಿಟಿ ಮತ್ತು ಅದು ಬಾಡಿ ಪ್ಯಾಟ್ರನ್ ಚೆಕ್ ಮಾಡೋದಾಗಿರುತ್ತೆ ವಿಡಿಯೋ ಇದು. ಅದು ಹೇಳೋಕ್ಕೆ ಮುಂಚೆನೇ ಯಾರೆಲ್ಲ ಹೊಸಬರಾಗಿದ್ದೀರಾ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ವಲ್ಪ ಸಪೋರ್ಟ್ ಮಾಡಿ, ಅದೇ ನಮಗೆ ತುಂಬ ಮೋಟಿವೇಶನ್ನು. ಇದೇ ಬರ್ಡೆ ನೋಡಿ, ನೆಕ್ಸ್ಟ್ Give away bird ತೋರಿಸ್, Give away ವೀಡಿಯೋನೇ ಬರೋದು. ನೆಕ್ಸ್ಟ್ ಯಾವ ಬರ್ಡ್ ಅಂತ ಕೂಡ ತೋರಿಸ್ತೀನಿ. ಆದಷ್ಟು ಇದರಲ್ಲಿ ಹೈ ಕ್ವಾಲಿಟಿ, ನಮ್ಮ ಬರ್ಡಲ್ಲಿ ಹೈ ಕ್ವಾಲಿಟಿ ಚೆಕ್ ಮಾಡೋದು. ಬನ್ನಿ ಹೈ ಕ್ವಾಲಿಟಿ ಚೆಕ್ ಮಾಡೋಣ ನಮ್ಮ ಹಕ್ಕಿದೆ. ಸ್ಟೂಡೆಂಟ್ಸ್, ಇದೇ ಧೂಮ ರೆಗ್ದರು ಗಂಡು, ಹೈ ಕ್ವಾಲಿಟಿ ನೋಡೋಣ. ಬಿಸಿಲು ಬಿದ್ದರೆ ಅಷ್ಟು ಕಾಣಿಸಲ್ಲ, ಸ್ವಲ್ಪ ನೇರಳು ತಗೊತೀನಿ ನೋಡಿ. ಪಿಂಕಿಶ್ ಬಂದು ಎಷ್ಟಿದೆ. ಒಟ್ಟಿನಲ್ಲಿ ಮನೆ ಬಿಟ್ಟು ಎಲ್ಲೂ ಆಡಲ್ಲ. ತುಂಬ ಗೇಮ್ ಚೆನ್ನಾಗಿತ್ತು. ನಾನು ಒಂದು ಕೊಟ್ಟಿದ್ರೆ ಚೆನ್ನಾಗಿ ಗೊತ್ತಾಗ್ಬಿಡೋದು ನಿಮಗೆ, ನಾನು ಹೇಳೋ ಅವಶ್ಯಕತೆಯೇ ಇಲ್ಲ. ಹೊಡ್ತಲೂ ತುಂಬ ಇದೆ, ಪಿಂಕಿಶ್ ಅನ್ನೋದೇನೋ ತುಂಬ ಜಾಸ್ತಿ ಐತೆ. ಸ್ವಲ್ಪ ಪಲ್ಲ ಇದೆ, ಅಂದರೆ ಒಂದು ಐದು ನಿಮಿಷದಲ್ಲಿ ಪಲ್ಲ ಬಂದ್ಬಿಡುತ್ತೆ ಅಕ್ಕಿ ಮನೆ ಮೇಲೆ. ಒಂದು ಐದು ನಿಮಿಷ ಪಲ್ಲ ಇದೆ ಅಕ್ಕಿನಲ್ಲಿ, ಅಬ್ಸರ್ವ್ ಮಾಡಿ. ಈ ಪೀಕ್ ಇದೆ ನೋಡಿ, ಈ ಪೀಕ್ ಇದೆಯಲ್ಲ, ಈ ಆ ಕಣ್ಗುಡ್ಡೆ ಮುಂದೆ ಬಂದು ಹಿಂದೆ ಬಂದರೆ ಅದು ಪಲ್ಲ, ಹಿಂದೆ ಹೊಡಿತಾ ಇದ್ದರೆ ಅದು ನಾರ್ಮಲ್ಲು, ಮನೆ ಮೇಲೆ ಗೇಟ್ಲಿಂಗ್ ಮಾಡ್ತಾಯಿದೆ ಅಂತ ಅರ್ಥ. ಕತ್ತನ್ನ ನೋಡಿ, ಈ ಇನ್ನೂ ಸ್ವಲ್ಪ ಝೂಮ್ ಕಡಿಮೆ ಮಾಡ್ತೀನಿ. ಈ ಕತ್ತಿದೆಯಲ್ಲ, ಈ ಕತ್ತನ್ನ ಹಿಂಗೆ ಹಿಂಗೆ ಮಾಡುತ್ತೆ. ನಾನು ಹಿಡ್ಕೊಂಡಾಗ ಹಿಂಗೆ ಮಾಡಿ ಹಿಂಗೆ ಮಾಡುತ್ತೆ ಅಕ್ಕಿ, ಅದು ಗೇಟ್ಲಿಂಗ್ ಮಾಡುತ್ತೆ. ಈ ರೆಕ್ಕೆನ ಸುಮ್ಮನೆ ಹಿಂಗೆ ಎತ್ಕೊಳ್ಳುತ್ತೆ, ಇದನ್ನ ಹಿಂಗೆ ಮಾಡುತ್ತೆ, ಅದು ಬರ್ಡ್ ಬಂದು ಗೇಟ್ಲಿಂಗ್ ಮಾಡೋ ಅದು. ಲೈಟಾಗಿ ಬಾದಾಮಿ ಶೇಡ್ ಇದೆ. ಇಲ್ಲಿ ನಿಂತ್ಕೊಳ್ಳೋದು ತೋರಿಸ್ತೀನಿ ನೋಡಿ. ನಾನು ನಿನ್ನೆನೇ ಅಲ್ವಾ ಬಂದಿದ್ದು, ಅದಕ್ಕೆ ಮಸ್ತಿ ಮಾಡಲ್ಲ ಅಕ್ಕಿ. ನಿನ್ನೆ ಮೊನ್ನೆ ನೈಟು, ನಿನ್ನೆನೇ ಲೆಕ್ಕ, ಏನು ಅಷ್ಟೊಂದು ಇದು ಮಾಡಲ್ಲ. ನಿಲ್ಲೋ ಸ್ಟೈಲೆಲ್ಲ ಚೆನ್ನಾಗಿದೆ ಅಕ್ಕಿದು. ಇದು ನಾನು ಪಟ್ಟಾದಾಗ ನಾಲ್ಕಲ್ಲಿ ಪಟ್ಟಾದಾಗ ಬಿಟ್ಟಿದ್ದು, ಆಡ್ಕೊಂಡಿತ್ತು. ಅಲ್ಲಿ ಎತ್ಕೊಂಡೋಗಿ ಲಾಂಗ್ ಬಿಡೋಣ, ಮನೆ ಮೇಲೆ ಚೋರಿ ಬರಲಿ ಅಂತ ಬಿಟ್ಟಿದ್ದು. ಅದು ಎರಡೇ ದಿನ ಬಿಟ್ಟಿದ್ದು ಮನೆ ಮೇಲೆ. ತೊಗೊಂಡು ಬಂದು ಒಂದಿನ ಇಟ್ಟು ಒಂದಿನ ಬಿಟ್ಬಿಟ್ಟೆ ಛತ್ರಿಗೆ ಹಾಕಿ. ಅವತ್ತು ಹೋಗಿದ್ದು ಆರು ತಿಂಗಳಾದ್ಮೇಲೆ ನಮ್ಮ ಮನೆಗೆ ಮತ್ತೆ ಬಂದಿರೋದು ಇದು. ತುಂಬ ಬಾಜಿ ಜಾಸ್ತಿ. ತಾಮ್ರದಲ್ಲಿ ಹುಟ್ಟಿರೋ ಪಟ್ಟ ಇದು, ಎರಡೂ ತಾಮ್ರಲ್ಗಾಗಿರೋದೇ.
ಅದರಲ್ಲಿ ಧೂಮ ರೇಖೆ ಬಂದಿರೋದು. ಇನ್ನು ಒಂದು ದಸ್ತಾಗಿ ಎರಡನೇ ದಸ್ತ ಕಳ್ಳಿ ಉದಿಸ್ಕೊಂಡು ಬರ್ತಾಯಿದೆ. ಒಂದನೇ ಕಳ್ಳಿ ಉದಿಸಿರೋದು ಎರಡನೇ ದಸ್ತಾಗಿ. ಇನ್ನು ಈಗ ತಾನೇ ಎಲ್ಲ ಕುರ್ಜ ಬೀಳ್ತದೆ ಅದಕ್ಕೆ. ಇನ್ನೂ ಹೋಗ್ಬೇಕು, ಇನ್ನೂ ಹೋದರೆ ಅವ್ರ ಅಪ್ಪ ಅಮ್ಮ ಅಮ್ಮ ನೋಡಿದ್ರೆ ತುಂಬ ಒಳ್ಳೆ ಹೈ ಕ್ವಾಲಿಟಿ ಇದೆ. ಅವ್ರ ಅಪ್ಪ ಅಮ್ಮ ನನ್ನ ಹತ್ರ ಒಂದು ತಾಮ್ರಲ್ಲಿ ಇತ್ತವಲ್ಲ, ಸೊ ಸೇಮ್ ನೋಡೋಕೆ ಹಾಗೆ ಇತ್ತು ಅವ್ರ ಅಪ್ಪ ಅಮ್ಮ. ತುಂಬ ಗೇಮು ಚೆನ್ನಾಗಿತ್ತು. ಒಂದೇ ಬರ್ಡ್ ಇದು. ಇನ್ನೊಂದು ಪಟ್ಟನಿದೆ, ಅದು ಬಿಡೋಕ್ಕಾಗಲ್ಲ, ಬಿಟ್ಟರೆ ರೆಕ್ಕೆ ಇದೆ ಆಡ್ಬಿಡುತ್ತೆ. ಅದು ಫ್ರೆಂಡ್ ತೊಗೊಂಡು ಬಂದುಬಿಟ್ಟಿರೋದು. ಹೈ ಕ್ವಾಲಿಟಿ ಚೆಕ್ ಮಾಡೋಣ ಅದ್ರದ್ದು. ಸೊ ಫ್ರೆಂಡ್ಸ್, ಲಾಂಗ್ ಟೈಲ್ ಪಟ್ಟ, ಅದ್ರಿಗೆ ಲೆಫ್ಟ್ ಸೈಡು ಎರಡು ಗರಿ ತಿರೋವಲ್ಲಿದೆ, ಅದ್ರ ರೈಟ್ ಸೈಡ್ ಬಂದು ಒಂದು ಗರಿ ಇದೆ. ಬಲ ನಮ್ಮ ತಾಕೆ ಕೆಳಗಡೆ ಬರುತ್ತಲ್ಲ, ಅದರಲ್ಲಿ ಎರಡು ಬಿಳೆ ಇದೆ. ಅಂದರೆ ಕೆನ ಕಂಡುಹಿಡಿಯೋದಕ್ಕೆ ಇದೊಂದೇ. ಎಲ್ಲಾದರೂ ಕಳ್ಳಿಗಿಳ್ದು ಹೋದರೆ ಹೊಸ ಹಕ್ಕಿ ಅಲ್ವಾ, ಇದನ್ನ ಇನ್ನೂ ಐದು ಕಳ್ಳಿವರೆಗೂ ಬಿಡಲ್ಲ, ಅನ್ನೋಷ್ಟೊತ್ತು ಮನೇಲಿ ಪಟ್ಟ ರೆಡಿ ಆಗುತ್ತೆ. ಹೈ ಕ್ವಾಲಿಟಿ ನೋಡೋಣ. ಬಿಸಿಲಲ್ಲಿ ಕ್ಲಿಯರ್ ಕಟ್ಟಾಗಿ ನೋಡಿ ಈ ಥರ ಮಾಡುತ್ತೆ. ಅದನ್ನ ಝೂಮ್ ಮಾಡ್ಕೊಳ್ಳೋಣ ನನಗೆ, ಓಕೆನಾ? ಒಬ್ಬನೇ ಮಾಡ್ತಿರೋದು, ಯಾರೂ ಫ್ರೆಂಡ್ಸ್ ಇಲ್ಲ, ಫ್ರೆಂಡ್ಸ್ ಇದ್ದರೆ ಮಾಡ್ಬೋದಾಗಿತ್ತು. ಬಿಸಿಲಿಗೆ ಈ ಥರ ಕಾಣಿಸುತ್ತೆ, ಬಿಸಿಲು ಕಣ್ಣು ಮುಚ್ಚಾಕಿದ್ರೆ ಈ ಥರ ಶೇಕಿಂಗ್ ಲೈನ್ ಸಿಗುತ್ತೆ, ಅಬ್ಸರ್ವ್ ಮಾಡ್ಬೋದು. ದುಮಾರ್ ಹಾಕಿದ್ರೆ ಮಾಡ್ತಿರೋ ಸೌಂಡು ಮಾಡಲ್ಲ ಅಂದ್ಕೊಂಡಿದ್ದೆ, ಗುಡ್ರು ಗುಡ್ರು ಅಂತ ಮಾಡ್ತಾಯಿದೆ. ಅದು ಗಿವ್ ಬರ್ಡ್ ಇಲ್ಲೇ ಇದೆ, ಆ ಗಿವ್ ಬರ್ಡ್ ನೆಕ್ಸ್ಟ್ ತೋರಿಸ್ತೀನಿ. ಈ ಪಟ್ಟ ಏನು ಅಷ್ಟೊಂದು ತೋರಿಸಲ್ಲ, ಪಟ್ಟ ಬಿಡೋಕ್ಕಾಗಲ್ಲ, ಕೇಜಲ್ಲೇ ಬಿಟ್ಟು ತೋರಿಸ್ತೀನಿ, ಓಕೆನಾ? ಕೇಜಲ್ಲೇ ಬಿಟ್ಟು ತೋರಿಸ್ತೀನಿ, ನೋಡ್ಕೊಳ್ಳಿ. ಈ ಥರ ಇದೆ ಪಟ್ಟ ಬಂದು. ಈ ಥರ ಇದೆ. ಇದನ್ನು ಒಳಗಡೆ ಹಾಕಿ ಆಮೇಲೆ ನೋಡೋಣ. ನೋಡಿ, ಗಾಬರಿ ಗಾಂಡ್ ಗಾಬರಿ ಆಗಿಬಿಟ್ಟಿದೆ ಹಕ್ಕಿಗಳು. ಅಲ್ಲಿ ಸುಮ್ಮನೆ ಅಷ್ಟು ಮಾಡ್ತಾರಲ್ವ, ಹಕ್ಕಿ ಹಿಡಿಬೇಕಾದ್ರೆ ಪಟ್ಟಾಗಳು ಭಯ ಬಿದ್ದೋಗ್ತವೆ. ಅದೇ ತುಂಬ ಇದು. ಇಲ್ಲಿ ತೊಲ ದುಮ್ಮಕ್ಕಿ ಅದೇ ಬರ್ಡೆ, ಅದೇ ಬರ್ಡ್ನೇ ಹೈ ಕ್ವಾಲಿಟಿ ನೋಡ್ಕೊಳ್ಳಿ. ಗಿವ್ ಬಗ್ಗೆ ನಾಳೆ ವೀಡಿಯೋ ಹಾಕ್ತೀನಿ ಗ್ಯಾರಂಟಿ. ಈಗ ಅಕ್ಕಿನ ಇಲ್ಲೇ ನೋಡಿ ಇದ್ದಾವೆ, ಹಿಡ್ಕೊಳ್ಳೋಣ ಆರುತ್ತ. ನೋಡಿ, ಗಾಂಡ್ ಗಾಬರಿ ಆಗ್ಬಿಡ್ತು, ತುಂಬ ಗಾಬರಿ ಆಗ್ಬಿಡ್ತವೆ ಅಕ್ಕಿ, ಹಕ್ಕಿಗಳು ಗಾಬರಿ ಆಗ್ಬಿಡ್ತವೆ. ಗಾಬರಿ ಮಾಡಬಾರ್ದು. ಹೈ ಕ್ವಾಲಿಟಿ ಅದ್ರದ್ದು. ಆದರೆ ಈ ಸೈಡು ಗರಿ ಹೊಡ್ಕೊಂಡಿತ್ತು, ಅದಕ್ಕೆ ರೆಕ್ಕೆ ಕಟ್ ಮಾಡಿದ್ದೀನಿ. ಈ ಸೈಡ್ ನೋಡ್ಬೋದು ಗರಿ ಅದ್ರದ್ದು, ಓಕೆನಾ? ಬಾಲ ನೋಡ್ಬೋದು, ಕೆಳಗಡೆ ತಳ್ಳುತ್ತೆ.
ಲೈನೇಜು ಚೆನ್ನಾಗಿ ಬಂದಿದೆ ಹಕ್ಕಿ, ಏನೂ ಪ್ರಾಬ್ಲಮ್ ಇಲ್ಲ. ಇದು ನೆಕ್ಸ್ಟ್ ಸಂಡೇಗೆ Give away ಹಾಕ್ತೀನಿ, ಯಾರಾದರೂ ವಿನ್ ಆಗಲಿ ಗ್ಯಾರಂಟಿ. ಹೈ ಕ್ವಾಲಿಟಿ ಈ ಥರ ಇದೆ. ಝೂಮ್ ಮಾಡ್ಕೊಳ್ಳೋಣ, ಫುಲ್ ಝೂಮಿಗೆ ಇಟ್ಟಿದ್ದೀನಿ ನೋಡ್ಕೊಳ್ಳಿ. ನೇರಳು ಕಟ್ಟಿದ್ರೆ ಈ ಥರ ಬರುತ್ತೆ. ಸ್ವಲ್ಪ ಪಲ್ಲ ಇದೆ, ಆಮೇಲೆ ಸ್ವಲ್ಪ ಪರವಾಗಿಲ್ಲ, ಮನೆ ಮೇಲೆ ಇರುತ್ತೆ. ಅಲ್ಲಿ ಒಂದು ಹತ್ತು ಐದು ನಿಮಿಷ ಹತ್ತು ನಿಮಿಷ ಪಲ್ಲ ಇದೆ ಹಕ್ಕಿನಲ್ಲಿ. ಬಿಸಿಲಲ್ಲಿ ವೀಡಿಯೋ ಮಾಡ್ತಿರೋದು ಬಿಟ್ಟು ನೋಡಿಸ್ತೀನಿ, ಓಕೆನಾ? ಇದು ನೋಡಿ, ಫುಲ್ಲಾಗಿ ಪುಕ್ಕ ಕೆದ್ಕೊಂಡು ನೆಮ್ಮದಿಯಾಗಿ ಇದೆ. ಅದು ನೋಡಿ ನಿಲ್ಲೋ ಸ್ಟೈಲು, ಇದೊಂದು ನಿಲ್ಲೋ ಸ್ಟೈಲು. ಆ ಬರ್ಡ್ ಆ ಪ್ರೈಸ್ ಎಷ್ಟಿರ್ಬೋದು ಕಮೆಂಟ್ ಮಾಡಿ ನೋಡೋಣ. ಆ ಧೂಮರೇಗ್ದಲ್ಲಿ ಇದೆಯಲ್ಲ ಅದು ನಾನು ಪಟ್ಟಾಗಿ ತೊಗೊಂಡಿದ್ದೆ, ಅವರ ಅಪ್ಪ ಅವರ ಅಮ್ಮ ನೋಡಿ ತಂದಿದ್ದು. ನೋಡೋಣ, ಕಮೆಂಟ್ ಮಾಡಿ. ಹಾಂ, ಸಬ್ಜಾಕಿನೇ Give away ಇಟ್ಟಿರೋದು. ಅದು ನನಗೆ ತುಂಬ ಇಷ್ಟ, ಆದರೂ ಏನು ಮಾಡೋಕ್ಕಾಗಲ್ಲ, ಇಡಬೇಕು, ಇಟ್ಟಿದ್ದೀನಿ, ಓಕೆನಾ? ತುಂಬ ಚೆನ್ನಾಗಿದೆ ಅಕ್ಕಿ ಮಾತ್ರ. ಆದರೆ ನನ್ನ ಹತ್ರ ಲೈನೇಜ್ ಇದೆ, ಅದಕ್ಕೆ ಕೊಡ್ತಿರೋದು. ಲೈನೇಜ್ ಇದೆ, ಅದಕ್ಕೆ ಕೊಡ್ತಾಯಿದ್ದೀನಿ. ಯಾವುದೋ ಲೈನೇಜ್ ಇಲ್ಲ, ಎಲ್ಲ ಕಳ್ತನ ಆದವಲ್ಲ ಹಕ್ಕಿಗಳು. ಲೈನೇಜಿಗೆ ಇಟ್ಕೊಂಡು ಈ ಲೈನೇಜ್ ಪ್ಲಸ್ ಇದೆ, ಅದಕ್ಕೆ ಒಂದು ಮೈನಸ್ ಮಾಡ್ಕೊತಾ ಇರೋದು. ಇನ್ಯಾವುದೂ ಇಲ್ಲ, ಎಲ್ಲ ಈಸಿ ಕ್ವಾಲಿಟಲ್ಲಿದೆ. ಒಂದು ಪ್ಲಸ್ ಆಗಬೇಕಿಲ್ಲ ಮೈನಸ್ ಆಗಬೇಕು. ಪರವಾಗಿಲ್ಲ, ಸ್ವಲ್ಪ ಗ್ಯಾಪ್ ಇದ್ದಂಗಿದೆ. ನಿನ್ನೆ ಒಂದು ಇವತ್ತಿಗೆಲ್ಲ ಅಡ್ಜಸ್ಟ್ ಆಗೋನೆ. ಹಕ್ಕಿನ ನೋಡಿದಾಗ ಫ್ರೀ ಆಗಿದೆ, ಮಸ್ತಿ ಮಾಡ್ತಾಯಿಲ್ಲ ಅದೇ. ಓಕೆ, ಈ ಮೂರು ಹಕ್ಕಿ ತೋರಿಸಿದ್ದೀನಿ. ವೀಡಿಯೋ ಇಷ್ಟನೇ. ನೆಕ್ಸ್ಟು Give away ವಿಡಿಯೋ ಹಾಕ್ತೀನಿ, ಓಕೆನಾ ವೈಸ್? ಆದರೆ ಹಂಡ್ರೆಡ್ ಪ್ಲಸ್ ಫ್ಯಾಮಿಲಿ ಆಗಿದೆ ನಂದಂತೂ. ಆದಷ್ಟು ಬೇಗ ಒಳ್ಳೊಳ್ಳೆ ಕಂಟೆಂಟ್ಸ್ ತೊಗೊಂಡು ಬರ್ತೀನಿ. ಪಟ್ಟ ಕೂಡ ನೋಡಿ, ಆಡ್ಸೋಕ್ಕೆ ಲಾಂಗ್ ಟೈಲ್ ಪಟ್ಟ ಹೇಳಿದ್ದೆ ಬೇಕು, ಒಳ್ಳೆ ಚೆನ್ನಾಗಿ ಟೈಮ್ ಮಾಡೋದಂತ. ಆ ಪಟ್ಟನೂ ಬಂದಿದೆ, ಇನ್ನೇನು ನಮಗೆ ಬೇಕಾಗಿಲ್ಲ. ನಾವು ಇನ್ನೆಲ್ಲ ಟ್ರೈ ಮಾಡ್ಕೊಳ್ಳೋದೆ. ಸ್ವಲ್ಪ ದುಡ್ಡು ಪ್ರಾಬ್ಲಮ್ ಇದೆ, ಅದರಿಂದನೇ ಸ್ವಲ್ಪ ನಿಲ್ಲಿಸಿದ್ದೀನಿ. ಆದಷ್ಟು ಬೇಗ ನಿಮ್ಮ ಕಣ್ಮುಂದೆ ಬರ್ತೀನಿ. ನಮ್ಮ ಹಕ್ಕಿ ಆದಷ್ಟು ಬೇಗ ಕೆಲಸ ಮಾಡಬೇಕು. ಮೇಯ್ನು ಪಟ್ಟಾಗಲಿಲ್ಲ, ಮ ಔಟ್ಸೈಡಿಂದ ಬಂದು ಮಾಡಿದ್ರೆ ಬೆದ್ರು ಬಿದ್ದೋಗ್ತವೆ. ಮನೇಲಿ ಮರಿ ಮಾಡಿಸಿ ಮಾಡಿಸಿದ್ರೇ ಒಂದು ಥ್ರಿಲ್ಲಿಂಗ್ ಇರುತ್ತೆ. ಮನೇಲಿ ಹುಟ್ಟಿರೋ ಹಕ್ಕಿಗಳು ಫೋಕಸ್ ಮಾಡ್ಬೋದು. ಔಟ್ಸೈಡ್ ಇರೋ ಹಕ್ಕಿ ಮೇಲೆ ಆ ತಂದೆ ತಾಯಿ ಲೈನೇಜ್ ನಮ್ಗೆ ಗೊತ್ತಿರಲ್ಲ, ಅವುಗಳು ಏನು ಅಂತ ನಮ್ಗೆ ಗೊತ್ತಿರಲ್ಲ. ಅದ್ರ ಮೇಲೆ ನಾವು ಫೋಕಸ್ ಮಾಡೋಕ್ಕಾಗಲ್ಲ, ಓಕೆನಾ? ಎಲ್ರಿಗೂ ಇದೇನೆ. ಮನೆ ಪಟ್ಟಾದರೆ ಅವುಗಳ ಒಂದು ಇದನ್ನು ನಮ್ಗೆ ಗೊತ್ತಿರೋದಿಲ್ಲ, ಅಬ್ಸರ್ವ್ ಮಾಡ್ತೀವಿ ಎಲ್ಲ. ಒಂದು ಆ ಲೈನೇಜ್ ಬಗ್ಗೆ ಗೊತ್ತಿದ್ದರೆ ಈ ಥರ ಮಾಡಿದ್ರೆ ಕರೆಕ್ಟಾಗಿ ಸರೋಗುತ್ತೆ ಅನ್ನೋದು ಒಂದು ಇರುತ್ತೆ. ಅದಕ್ಕೆ ಹೇಳ್ತೀನಿ, ಮನೆಯಲ್ಲೇ ಮಾಡಿಸ್ಕೊಳ್ಳಿ ಪಟ್ಟಗಳನ್ನ. ಔಟ್ ಸೈಡ್ ತೆಗಿಯೋದನ್ನ ಅವಾಯ್ಡ್ ಮಾಡಿ. ಅಲ್ಲೇನೇನು ಕಾಯಿಲೆಗಿರುತ್ತೋ ಗೊತ್ತಾಗಲ್ಲ. ನಾನು ಅಷ್ಟೇ ನಲ್ವತ್ತೆಂಟು ಅಕ್ಕಿ ಇಟ್ಟಿದ್ದೆ ಫಸ್ಟ್ ಸ್ಟಾರ್ಟಿಂಗಲ್ಲಿ. ನಲ್ವತ್ತೆಂಟು ಅಕ್ಕಿನೂ ನಲ್ವತ್ತೆಂಟು ಅಕ್ಕಿಯಲ್ಲಿ ಮೂರೇ ಅಕ್ಕಿ ಉಳ್ದು ನಲ್ವತ್ತೈದು ಅಕ್ಕಿ ಒಂದೇ ಸಲ ಸತ್ತೋಯ್ತು. ಆದಷ್ಟು ಹೇಳ್ತೀನಿ. ಫೋನ್ ಸ್ವಲ್ಪ ಬಿಸಿಲಲ್ಲಿ ಇಟ್ಟಿದ್ದೆ, ಐಫೋನ್ನ ಹೀಟ್ ಆಗಿಬಿಡ್ತು, ಎಮರ್ಜೆನ್ಸಿ ಕೇಳಿಬಿಡ್ತು. ಅದಕ್ಕೆ ಕ್ಯಾಪ್ ಸ್ವಲ್ಪ ತೆಗೆದಾಕು ಇದು ಮಾಡಿದೆ ಒಂದು ಐದು ಒಂದು ನಿಮಿಷ. ಅದಕ್ಕೆ ಸ್ವಲ್ಪ ಕೂಲ್ ಆಯಿತು. ಹೆವಿ ಹೀಟ್ ಆಗಿಬಿಟ್ಟಿತ್ತು, ಅದಕ್ಕೇ ಸ್ವಲ್ಪ ಇದು ಬಂತು. ಈಗ ಆಗಿಬಿಟ್ರೆ ಕಷ್ಟ. ಐಫೋನ್ ಫುಲ್ಲು ಬೆಂಕಿ ಬೆಂಕಿ ಇದ್ದಂಗೆ ಆಗೋಯ್ತು. ನನಗೆ ಭಯ ಆಗೋಯ್ತು. ಏನು ಪ್ರಾಬ್ಲಮ್ ಆಗಿಲ್ಲ, ಸ್ವಲ್ಪ ಕೂಲ್ ಆಗ್ತೀನಿ. ಹೇಳಿದ್ನಲ್ಲ, ಫೋಕಸ್ ಮಾಡೋಕ್ಕಾಗಲ್ಲ ಔಟ್ ಸೈಡಿಂದ ತಂದ ಹಕ್ಕಿ ಮೇಲೆ. ಮನೆಯಲ್ಲೇ ಮಾಡಿಸೋದಾದರೆ ನಮಗೊಂದು ಬೆನಿಫಿಟ್ ಇರುತ್ತೆ. ಮನೇಲಿ ಹುಟ್ಟಿರೋ ಪಟ್ಟ ಆಗಲೂ ಗಾಬರಿ ಬೀಳಲ್ಲ ಇರುತ್ತೆ. ಫಸ್ಟ್ ಬೇರೆ ಕಡೆ ಅಂತಂದು ಬೇರೆ ಜಾಗ ಚೇಂಜ್ ಆದ ತಕ್ಷಣ ಯಾರು ಬೇರೆ ಆ ಥರ ಒಂದು ಗಾಬರಿ ಬೀಳ್ತವೆ ಹಕ್ಕಿಗಳು. ಅದೆಲ್ಲ ನಾರ್ಮಲ್ಲೇ. ಬಟ್ ಅದಕ್ಕೆ ನಿಮ್ಮ ಮನೆಯಲ್ಲೇ ದೊಡ್ಡ ಜೊತೆ ತೊಗೊಂಡು ಬಂದು, ನಿಮ್ಮ ದೊಡ್ಡ ಹಕ್ಕಿ ಆದರೆ ನೀವು ಆ ಪಟ್ಟನ ರೆಡಿ ಮಾಡಿ ಅದ್ರಲ್ಲಿ ಮರಿ ಇಳಿಸೋಷ್ಟೊತ್ತಿಗೆ ಒಂದು ಏಳು ಎಂಟು ಸಲ ಮರಿ ಇಳಿಸ್ಬೋದು. ಅದೇ ನೀವು ನಾರ್ಮಲ್ಲು ಪಟ್ಟಗಳು ತಂದು ಅವುಗಳಷ್ಟು ಪ್ಯೂರ್ ಬರೋದಿಲ್ಲ. ಅದಕ್ಕೆ ದೊಡ್ಡ ಹಕ್ಕಿ ನೋಡಿ ಚೆನ್ನಾಗಿರೋನ ತೊಗೊಳ್ಬೇಕು. ನೆಕ್ಸ್ಟು Give away ವೀಡಿಯೋ ಬಿಡ್ತೀನಲ್ವ, ಅದಾದಮೇಲೆ ಅಲ್ಲಿವರೆಗೂ ವೀಡಿಯೋ ಟೈಮ್ ಪಾಸ್ ಆಗುತ್ತೆ. ಅಂದರೆ ನಮಗೆ ಮರಿ ಇಳಿದು ಮರಿ ಛತ್ರಿವರೆಗೂ ಬರಬೇಕಲ್ವ, ಆಗ ಟೈಮ್ ಪಾಸ್ ಆಗುತ್ತೆ. ನನ್ನ ಹತ್ರ ಒಂದು ಜೊತೆ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ಅಂದರೆ ಆ ಜೊತೆಗೆ ಹೈ ಕ್ವಾಲಿಟಿ ಬಾಡಿ ಲೆಂತು ಈ ಥರ ಒಂದು ವೀಡಿಯೋ ಕೊಡೋಣ ಅಂದ್ಕೊಂಡಿದ್ದೀನಿ. ಕೊಡಬೇಕಾ ಬೇಡವಾ ಅನ್ನೋದನ್ನು ನೀವು ಕಮೆಂಟಲ್ಲಿ ತಿಳಿಸಿ, ಓಕೆನಾ? ನಾನು ಕೊಡಿ ಅಂದರೆ ಕೊಡ್ತೀನಿ, ಇಲ್ಲ ಡ್ರಾಪ್ ಆಗ್ತೀನಿ. ನನಗೆ ಹಂಗೆ ಅಂದ್ಕೊಂಡಿದ್ದೀನಿ, ಅದಕ್ಕೆ ನಿಮ್ಮ ಹತ್ರ ಹಂಚ್ಕೊಂಡು ಫಸ್ಟೇ ಹೇಳ್ಬಿಟ್ಟಿದ್ದೀನಿ. ಅಂದರೆ ಈಗ ಒಂದು ಜೊತೆ ನಾವೀಗ ಈಗ ಜೊತೆ ಮಾಡಿದ್ದೀನಲ್ವ, ಆ ಜೊತೆಯಲ್ಲಿ ಪಲ್ಲ ಹೋಗುತ್ತಾ ಇಲ್ವಾ ನಾನು ಮೊದಲೇ ಅಂದರೆ ನಿಮ್ಮ ನಾಳೆ ಈಗ ನಿಮ್ಗೆ ಕನ್ಫರ್ಮ್ ಆಗಬೇಕು. ಅದರಲ್ಲಿ ಮರಿ ಆದರೆ ನಿಮಗೆ ಒಂದು ಗೊತ್ತಾಗಬೇಕಲ್ವ, ಆ ಹಕ್ಕಿ ಹೋಗುತ್ತೋ ಇಲ್ಲ ಪಲ್ಲ ಹೋಗುತ್ತೋ ಇಲ್ವೋ, ಇಲ್ಲ ಗೇಟ್ಲಿಂಗ್ ಮಾಡುತ್ತೋ ಇಲ್ಲ ಟೈಮಿಂಗ್ ಮಾಡುತ್ತೋ ಇಲ್ವೋ ಅನ್ನೋದು ನಿಮ್ಗೆ ಗೊತ್ತಾಗಬೇಕಲ್ವ. ಆ ಒಂದು ಕಾರಣಕ್ಕೆ ನಾನು ನಿಮ್ಗೆ ಹೇಳ್ತಿರೋದು, ಓಕೆನಾ? ಅದಕ್ಕೆ ನಿಮಗೆ ನಾಳೆ ಹೇಳಿ ಹೇಳ್ತೀನಿ, ಅದು ಮಾಡಲಿಲ್ಲ ಅಂದರೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ, ನಾವು ಏನು ಮಾಡುತ್ತೆ ಲೈನೇಜ್ ಅನ್ನೋದನ್ನ ತಿಳ್ಕೊಳ್ಳೋಣ. ಅದಕ್ಕೋಸ್ಕರ ಹೇಳ್ತೀನಿ, ನನಗೇನು ಗೊತ್ತಿದೆಯೋ ಅದನ್ನ ನಾನು ನಿಮ್ಮ ಜೊತೆ ಹಂಚ್ಕೊ ಹಂಚ್ಕೊತೀನಿ, ಓಕೆನಾ? ಆದಷ್ಟು ಬೇಗ ಟು ಹಂಡ್ರೆಡ್ ಸಬ್ಸ್ಕ್ರೈಬ್ ಫಿನಿಶಿಂಗ್ ಮಾಡೋಣ ಅಂದ್ಕೊಂಡೇ ಇದ್ದೀನಿ. ನೋಡೋಣ, ಸೊ ಟು ಹಂಡ್ರೆಡ್ ಸಬ್ಸ್ಕ್ರೈಬರ್ ಆಗುತ್ತೋ ಇಲ್ವೋ. ಅದರಲ್ಲೂ ಹಂಡ್ರೆಡ್ ಸಹ ಪ್ಲಸ್ ಸಬ್ಸ್ಕ್ರೈಬ್ ಆಗೋಕ್ಕೆ ಒಂದು ಆ ಒಂದು ಮೆಂಬರು ಅವರು ಸಪೋರ್ಟ್ ಮಾಡಿದ್ರು ಫ್ಯಾಮಿಲಿಯಲ್ಲಿ, ಪಾಪ ತುಂಬಾ ಸಪೋರ್ಟ್ ಮಾಡಿದ್ರು, ಇಲ್ಲ ಅನ್ನಲ್ಲ. ಅವ್ರಿಗೋಸ್ಕರ ಒಂದು ಅಕ್ಕಿನ ಫ್ರೀಯಾಗಿ ಕೊಡ್ತೀನಿ, ಯಾಕೆಂದರೆ ತುಂಬ ಸಬ್ಸ್ಕ್ರೈಬ್ ಮಾಡಿಸಿದ್ರು. ಬ್ರೋ ಇನ್ನೊಂದೇನು ಹೇಳಲ್ಲ, ನಾನು ಸಬ್ಸ್ಕ್ರೈಬ್ ಮಾಡಿಸಿದ್ರೆ ಓಕೆ, ತಪ್ಪು ಇಲ್ಲ ಅಂತ ಹೇಳ್ತಿಲ್ಲ, ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡಬೇಕು ಬ್ರೋ. ನನಗೆ ಕಷ್ಟದಿಂದ ಮಾಡ್ಬೋದು. ಸುಮ್ಮನೆ ವೀಡಿಯೋ ನೋಡಿದರೆ ನಮಗೆ ಆ ಸಬ್ಸ್ಕ್ರೈಬರಿಂದ ನನಗೆ ಒಂದು ಮೈನಸ್ ವ್ಯೂಸ್ ಕೌಂಟ್ ಆಗುತ್ತೆ, ಓಕೆನಾ? ಲೈಕ್ ಮಾಡಿ, ನಮಗೂ ಒಂದು ವ್ಯೂಸ್ ಅನ್ನೋದನ್ನ ತೊಗೊಂಡು ಅವರು ಮೋಟಿವೇಶನ್ ಕಮೆಂಟ್ ಅನ್ನೋದು ಮಾಡಿದ್ರೆ ನನಗೂ ಮುಂದೆ ಬೆನಿಫಿಟ್ ಇರುತ್ತೆ, ಇಲ್ಲಾಂದರೆ ಇರೋಲ್ಲ, ಓಕೆನಾ? ಚಾರ್ಜಿಂಗ್ ಖಾಲಿ ಆಗ್ತಿದೆ, ಆದಷ್ಟು ಬೇಗ ವೀಡಿಯೋ ಮುಗಿಸ್ತೀನಿ. Okay, take care, bye bye. ಇಷ್ಟೇ ನಾನು ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತೀನಿ. ಆದಷ್ಟು ಬೇಗ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಷ್ಟ ಬಿದ್ದು ಮಾಡ್ಕೋಬೇಡಿ, ಓಕೆನಾ? ನಿಮಗೆ ಬೆನಿಫಿಟ್ ಇದೆ ಅಂದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಾಡೋಕ್ಕೋಗ್ಬೇಡಿ. ಓಕೆ, ಬಾಯ್ ಬಾಯ್.